Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಕಟಕ ಲಗ್ನ ಮತ್ತು ಧನುರ್ರಾಶಿಯಲ್ಲಿ ಹುಟ್ಟಿದ ಹುಟ್ಟಿದವರ್ತಕ್ಕಂಥವ್ರದ್ದು, ಹಾಗೆ ಐದನೇ ತಾರೀಕು ವಿವಾಹ ಆಗಿರ್ತಕ್ಕಂಥವರು, ಎಂಟನೇ ತಾರೀಕು ವಿವಾಹ ಆಗಿರ್ತಕ್ಕಂಥವರು, ಹನ್ನೊಂದನೇ ತಾರೀಕಿಗೆ ವಿವಾಹ ಆಗಿರ್ತಕ್ಕಂಥವರು, ಹತ್ತೊಂಬತ್ತನೇ ತಾರೀಕಿಗೆ ವಿವಾಹ ಆಗಿರ್ತಕ್ಕಂಥವರು ಮತ್ತು ಇಪ್ಪತ್ತೇಳನೇ ತಾರೀಕಿಗೆ ವಿವಾಹ ಆಗಿರ್ತಕ್ಕಂಥವ್ರು, ಇವರ ದಾಂಪತ್ಯ ಜೀವನ ಹಿಂದೆ, ಈಗ ಮತ್ತು ಮುಂದೆ ಹೇಗಿರುತ್ತೆ ಹೇಳ್ತಕ್ಕಂಥದ್ದು. ಏನಾದರೂ ಅದ್ಭುತವಾಗಿ ರಾಜಯೋಗವನ್ನು ಆನಂದಿಸುತ್ತಾ ಇದ್ದಾರಾ? ಹೀಗೆ ಹಲವು ರೀತಿಯ ಜೀವನದಲ್ಲಿ ಚಿಂತನೆಯನ್ನು ಮಾಡ್ತಕ್ಕಂಥದ್ದು. ಹಲವಾರು ಜಾತಕಗಳನ್ನು ವಿಶ್ಲೇಷಣೆ ಮಾಡಿ, ಜಾತಕಗಳನ್ನು ರಿಸರ್ಚ್ ಮಾಡಿ, ಅದರಿಂದ ಬಂದಿರತಕ್ಕಂಥ ಒಂದು ಆಧಾರದ ಮೇಲೆ ಈ ವಿಚಾರವನ್ನು ತಿಳಿಸ್ತಾ ಇದ್ದೇನೆ ವೀಕ್ಷಕರೇ. ನೋಡಿ, ಕರ್ಕಾಟಕ ಲಗ್ನ ಧನುರ್ರಾಶಿ ಸಾಮಾನ್ಯವಾಗಿ ಏನಾಗತ್ತೆ, ಆರಂಭದಲ್ಲಿ ತುಂಬ ಚೆನ್ನಾಗಿ ಜೀವನ ನಡ್ಕೊಂಡು ಹೋಗ್ತಾ ಇರುತ್ತೆ. ಸುಮಾರು ಮೂವತ್ತು ವರ್ಷಗಳ ಕಾಲ ನಿರಂತರವಾಗಿ ಇವರ ಒಂದು ಸಾಂಸಾರಿಕ ಜೀವನ ಅದ್ಭುತವಾಗಿ ನೆರವೇರ್ತಾ ಇರುತ್ತೆ. ಯಾವುದಕ್ಕೂ ಕೊರತೆಯೇ ಇರುವುದಿಲ್ಲ ಹೇಳತಕ್ಕಂಥದ್ದು. ಕಷ್ಟವೋ ಸುಖವೋ ಏನೋ ಒಂದು ಜೀವನವನ್ನು ರೂಪಿಸಿಕೊಂಡು ಆರಾಮಾಗಿ ಆರೋಗ್ಯಕರವಾಗಿ ಜೀವನವನ್ನು ನಡೀತಾ ಇರುತ್ತೆ. ಮದುವೆಯಾಗಿ ಮೂವತ್ತು ವರ್ಷಗಳ ನಂತರ ಎಲ್ಲೋ ಒಂದು ಜೀವನದಲ್ಲಿ ಒಂದು ಸಣ್ಣ ಒಂದು ಘಟನೆ ನಡೆಯುತ್ತೆ. ಅಲ್ಲಿಂದ ಅದು ಪ್ರಾರಂಭವಾಗತ್ತೆ ನೋಡಿ ನಿಮ್ಮ ದಶಾಸಂಧಿಗಳ ಕಾಲ. ನಂತರ ದಿನದಲ್ಲಿ ಮಕ್ಕಳು ಕೂಡ ದೊಡ್ಡವರಾಗ್ತಾ ಇರ್ತಾರೆ, ಸೊಸೆ ಕೂಡ ಬಂದಿರುತ್ತೆ, ಮೊಮ್ಮಕ್ಕಳು ಕೂಡ ಇರುತ್ತಾರೆ. ನಂತರ ದಿನದಲ್ಲಿ ಶುರು ಆಗುತ್ತೆ ನೋಡಿ ನಿಮ್ಮ ಜೀವನದಲ್ಲಿ ಒಂದು ತಿರುವು ಹೇಳತಕ್ಕಂಥದ್ದು.
ಅಲ್ಲಿಂದ ಅನೇಕ ಬಗೆಯ ನೋವುಗಳನ್ನು ಅನುಭವಿಸ್ತಾ ಬರ್ತೀರಿ. ಒಂದು ಕಡೆ ಸಾಲ ಬಾಧೆಗಳು ಉಂಟಾಗ್ತಾ ಇರುತ್ತೆ. ಎಲ್ಲೋ ಒಂದು ಕಡೆ ನಿಮ್ಮ ಮನೆ ಅಥವಾ ಜಮೀನು ಅಥವಾ ಸೈಟು ವ್ಯಾಜ್ಯಗಳ ಪರಿವರ್ತನೆಗಳಿಗಾಗತ್ತೆ. ನಿರಂತರವಾಗಿ ಕಲಹಗಳು ಉದ್ಭವಿಸುತ್ತೆ. ಹಾಗೆ ನಿಮ್ಮ ದಾಂಪತ್ಯ ಜೀವನದಲ್ಲಿ ಬಿರುಕುಗೊಳ್ತಾ ಇರತ್ತೆ. ಯಾರ ಮಾತನ್ನು ಕೇಳಬೇಕು, ಯಾರ ಮಾತನ್ನು ಆಲಿಸಬೇಕು, ಸರಿ ಯಾವುದು ತಪ್ಪು ಯಾವುದು ಹೇಳ್ತಕ್ಕಂಥ ನಿರ್ಧಾರ ತಗೊಳ್ಳಿಕ್ಕೆ ತುಂಬ ತುಂಬಾ ನಿಮಗೆ ಕಷ್ಟವಾಗುತ್ತಾ ಇರುತ್ತೆ. ಯಾಕೆ ಇದಾಗತ್ತೆ ಅಂತ ಕೇಳಿದರೆ, ಎಲ್ಲೋ ಒಂದು ಕಡೆ ಆ ನಿಮ್ಮ ಒಂದು ಸಂಸಾರದ ಜೀವನಕ್ಕೆ ಮೂರನೇ ವ್ಯಕ್ತಿಯಿಂದ ನಿಮ್ಮ ಸಂಸಾರ ಜೀವನ ಹಾಳಾಗ್ತಾ ಇರುತ್ತೆ. ಅಲ್ಲಿ ನಿಮ್ಮ ಜೀವನದ ಒಳ್ಳೆತನವನ್ನು ನೋಡಲಿಕ್ಕೆ ಅಥವಾ ಅದನ್ನು ಸಹಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲ. ನಿಮ್ಮ ಜೀವನದ ಸಂತೋಷ, ನಿಮ್ಮ ಜೀವನದ ಒಂದು ನಗು, ನಿಮ್ಮ ಜೀವನದ ಒಂದು ಆರೋಗ್ಯಕರವಾಗಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನೀವು ನೆಮ್ಮದಿಯಿಂದ ಇರುತ್ತೀರಿ. ಆದರೆ ಅದನ್ನು ಬೇರೆಯವರು ಅದನ್ನು ಸಹಿಸಿಕೊಳ್ಳಿಕ್ಕಾಗಲ್ಲ. ಅಲ್ಲಿಂದ ಶುರುವಾಗತ್ತೆ, ನಿಮ್ಮ ದಾಯಾದಿಗಳಿಂದ ಶುರುವಾಗತ್ತೆ. ನಿಮ್ಮ ಜೀವನವನ್ನು ಏನಾದರೂ ಮಾಡಿ ತೇಜೋವಧೆ ಮಾಡಬೇಕು, ನಿಮ್ಮ ಜೀವನವನ್ನು ಕಷ್ಟದಲ್ಲಿ ಸಿಕ್ಕಾಕಿರಬೇಕು, ಈ ಥರ ಒಂದು ಸಂಚುಗಳನ್ನು ರೂಪಿಸಿಕೊಂಡು ಯಾವುದೋ ಒಂದು ರೀತಿಯಲ್ಲಿ ನಿಮ್ಮನ್ನು ಜೀವನವನ್ನು ಹಾಳು ಮಾಡ್ತಾರೆ. ಆಗ ನೋಡಿ, ನಿಮ್ಮ ನಿಧಾನಕ್ಕೆ ನಿಮ್ಮ ಗತಿಗಳೆಲ್ಲವೂ ಕೂಡ ಅಧೋಗತಿಗೆ ಕೊಂಡೊಯ್ತಾ ಹೋಗುತ್ತೆ. ಮನೆಯಲ್ಲಿ ಸದಾ ಕಲಹಗಳು ಉಂಟಾಗತ್ತೆ, ಮನೆಯಲ್ಲಿ ಶಾಂತಿಗಳಿರಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಮನ ಮನೆಯಲ್ಲಿ ಆರೋಗ್ಯಕರವಾಗಿರ್ತಕ್ಕಂಥ ಜೀವನ ಇಲ್ಲ, ಮನೆಯಲ್ಲಿ ಒಂದು ಒಳ್ಳೆಯ ಮಂಗಲ ಕಾರ್ಯ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸದಾ ಮನೆ ಮನೆಯಲ್ಲಿ ಏನಾದರೂ ಏನಾದರೂ ತೊಂದರೆ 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 ತೊಂದರೆ, ಸಾಕಷ್ಟು ಜೀವನದಲ್ಲಿ ನಿರಂತರವಾಗಿ ನೋವುಗಳನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು. ಮಕ್ಕಳು ಹೇಳಿದ ಮಾತುಗಳನ್ನು ಕೇಳಲ್ಲ, ಮಕ್ಕಳೆಲ್ಲ ಅನ್ಯಧರ್ಮ ಬಿಟ್ಟು ಸ್ವಧರ್ಮಗಳ ಜೊತೆ ವಿವಾಹ ಆಗ್ತಕ್ಕಂಥದ್ದು, ಈ ಥರದ ಒಂದಷ್ಟು ಮನಕ್ಲೇಶಗಳು ಉಂಟಾಗ್ತಾ ಇರುತ್ತೆ. ಇಲ್ಲಿ ಯಾಕೆ ಹೇಳಲಾಗತ್ತೆ ಅಂತ ಕೇಳಿದರೆ, ಇಲ್ಲಿ ಕೆಲವು ನಿಮ್ಮ ಪೂರ್ವಜರ ಒಂದಷ್ಟು ದೋಷಗಳಿರುತ್ತೆ ಹೇಳ್ತಕ್ಕಂಥದ್ದು, ಹಿರಿಯವರ ದೋಷಗಳು ಹೇಳ್ತಕ್ಕಂಥದ್ದು, ನಿಮ್ಮ ದಾಯಾದಿಗಳಿಂದ ಒಂದು ಕರ್ಮದ ಶೇಷಗಳು ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಅಂತಹ ಒಂದು ಕರ್ಮದ ಫಲದಿಂದ ಅನೇಕ ರೀತಿಯ ನೋವುಗಳನ್ನು, ದುಃಖಗಳನ್ನು ಅನುಭವಿಸ್ತಾ ಇರ್ತೀರಿ.
ಭಗವಂತ ನಿಮಗೆ ಸಂಪತ್ತನ್ನು ಇಟ್ಟರೂ ಕೂಡ ಆ ಸಂಪತ್ತು ನಿಮ್ಮ ಕೈಯಲ್ಲಿರಲ್ಲ, ಬೇರೆಯವರ ಕೈಯಲ್ಲಿರುತ್ತೆ. ಬೇರೆಯವರ ಕೈಯಲ್ಲಿ ಹಸ್ತ ಲಾಂಛನವನ್ನು ಮಾಡಿ ಜೀವನವನ್ನು ರೂಪಿಸ್ತಾ ಇರಬೇಕಾಗತ್ತೆ. ಅಥವಾ ನಿಮ್ಮ ಪೂರ್ವಜರು ಬೇರೆ ಬೇರೆಯವರ ಹೆಸರು ಇಟ್ಕೊಂಡು ಹೋಗಿರ್ತಾರೆ, ಆ ದಾಯಾದಿಗಳು ನಿಮ್ಮ ಹೆಸರಿಗೆ ಆಸ್ತಿಗಳನ್ನು ಕೂಡ ಕೊಡಲ್ಲ. ಈ ಥರದ ಒಂದಷ್ಟು ಗಜೆ ಬಿಜಿ ಜೀವನ ಹೇಳ್ತಕ್ಕಂಥದ್ದು. ಇಂತಹ ಸಮಸ್ಯೆಯಲ್ಲಿ ಸಿಲುಕಿ ಒದ್ದಾಡ್ತಾ ಇರ್ತೀರಿ ಹೇಳ್ತಕ್ಕಂಥದ್ದು. ಆರಂಭದಲ್ಲಿ ಚೆನ್ನಾಗಿರುತ್ತೆ, ನಂತರದಲ್ಲಿ ಅನೇಕ ರೀತಿಯ ಕಷ್ಟಗಳು ಉಂಟಾಗ್ತಾ ಇರುತ್ತೆ. ಆ ಯೋಗಗಳೆಲ್ಲವೂ ಕೂಡ ಕಣ್ಮರೆಯಾಗಿ ದುಃಖದ ಪರಿಸ್ಥಿತಿ ಉಂಟಾಗ್ತಾ ಇರುತ್ತೆ, ವನವಾಸವನ್ನು ಅನುಭವಿಸ್ತಾ ಇರ್ತೀರಿ. ಇಂತಹ ಹಲವು ಸಮಸ್ಯೆಗಳು ನಮಗೆ ಕಾಣ್ತಾ ಇರತಕ್ಕಂಥದ್ದು. ಅನೇಕ ಜಾತಕಗಳನ್ನು ವಿಶ್ಲೇಷಣೆ ಮಾಡಿದರೆ, ದಾಂಪತ್ಯ ಜೀವನದ ಜಾತಕಗಳನ್ನು ವಿಶ್ಲೇಷಣೆ ಮಾಡಿದರೆ, ಗಂಡ ಮತ್ತು ಹೆಂಡತಿ ಮತ್ತು ಮಕ್ಕಳ ಜಾತಕಗಳನ್ನು ವಿಶ್ಲೇಷಣೆ ಮಾಡಿದರೆ ಅನೇಕ ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹತ್ತು ಹಲವು ರೀತಿಯ ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ. ವೀಕ್ಷಕರೇ, ಇನ್ನು ಹಲವು ಸಮಸ್ಯೆ ಸಮಸ್ಯೆಗಳಿಗೆ ಪರಿಹಾರವನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕಮೆಂಟ್ ಬಾಕ್ಸಲ್ಲಿ ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ ಕಳಿಸಿ. ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.